ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಟೇಸ್ಟಿಯಾಗಿ, ಖಾರ ಖಾರವಾಗಿ, ಹೆಲ್ದಿಯಾಗಿ ಒಂದು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಶೇರ್ ಮಾಡ್ತೀನಿ, ಓಕೆನಪ್ಪ? ನೋಡಿ, ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಹುಣಸೆಹಣ್ಣು, ಬೆಲ್ಲ, ಓಕೆನಾ? ಮೆಣಸಿನ್ಕಾಯಿ, ಕೊಬ್ಬರಿ ಸ್ಲೈಸ್ ಮಾಡಿದ್ದೀನಿ, ಕರಿಬೇವಿನ ಸೊಪ್ಪು, ಉಪ್ಪು. ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಒಣಗಿದ ಮೆಣಸಿನ್ಕಾಯಿ, ನೋಡಿಪ್ಪ, ಈ ಥರ ಕೆಂಪಗಾಗಲಿಪ್ಪ. ನೋಡಿ, ಗುಂಡು ಗುಂಡಗೆ ಮೆಣಸಿನ್ಕಾಯಿ ಈ ಥರ ಆದರೆ ಗಮ್ಮನ್ನುತ್ತೆ ಚಟ್ನಿ ಪುಡಿ. ನೋಡಿ, ಇದನ್ನು ಫಸ್ಟ್ ತಕ್ಕೊಂಬಿಡ್ತೀನಿ ಜಾರಿಗೆ. ಇದು ಸಪ್ರೇಟಾಗಿ ಸ್ವಲ್ಪ ಒಂದು ಸುತ್ತು ಆಡಿಸ್ಕೊಂಬಿಡ್ಬೇಕು. ಮೆಣಸಿನ್ಕಾಯಿ ಒಂದು ಸುತ್ತು ಆಡಿಸ್ಕೋಬೇಕು, ಅದಕ್ಕೆ ತೆಗೆದಿಟ್ಟಿದ್ದೀನಿ. ಈಗ ಉದ್ದಿನಬೇಳೆ ಇದರಲ್ಲಿ ಒಂದೊಂದು ಬೌಲ್ ತೊಗೊಂಡಿದ್ದೀನಪ್ಪ, ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ಇದು ಅಷ್ಟೇ ಒಂದು ಬೌಲ್ ತೊಗೊಂಡಿದ್ದೀನಿ, ಸಮಾನೇ ತೊಗೊಂಡಿದ್ದೀನಿ. ಇದಕ್ಕೂ ಬೇಕಾದ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೆಂಪು ಹುರಿಬೇಕಪ್ಪ ಇದನ್ನು. ನೋಡಿಪ್ಪ, ಒಂದೇ ಸಮ, ಸ್ವಲ್ಪನೂ ಕಪ್ಪಾಗಿಲ್ಲ ನೋಡಿ. ಒಂದೇ ಸಮ ಹುರ್ಕೋಬೇಕು ಈ ಥರ. ಮೀಡಿಯಮ್ ಉರಿನೇ ಇಟ್ಕೊಳ್ಳಿ, ಆವಾಗ ಸ್ವಲ್ಪ ಸಡನ್ನಾಗಿ ಕೈ ಬಿಟ್ಟರು ಕೂಡ ಕಪ್ಪಾಗಲ್ಲ. ನೋಡಿಪ್ಪ, ಇಷ್ಟ ಆಗಿದೆ ಅಲ್ವಾ? ನೋಡಿ, ಈಗ ಕೊಬ್ಬರಿ ಹಾಕ್ಕೋತೀನಿ, ಕರಿಬೇವು ಹಾಕ್ಕೊಂಬಿಡಿಪ್ಪ. ಕೊಬ್ಬರಿ ಕರಿಬೇವನ್ನು ಅದರಲ್ಲೇ ಆಗಲಿ ಸ್ವಲ್ಪ. ಸಿಮ್ ಮಾಡ್ಕೊಂಡಿದ್ದೀನಿ, ನೀವು ಅಷ್ಟೇ ಜಾಸ್ತಿ ಇದು ಮಾಡ್ಕೊಂಡ್ರೆ ಕೊಬ್ಬರಿ ಎಲ್ಲ ಕಪ್ಪಾಗ್ಬಿಡುತ್ತೆ.
ನೋಡಿಪ್ಪ, ಸಿಮ್ಮಲ್ಲೇ ನಿಧಾನಕ್ಕೆ ಆಡಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕೊಬ್ಬರಿ, ಕರಿಬೇವಿನ ಸೊಪ್ಪು ನೋಡಿ ಚೆನ್ನಾಗಾಗಿದೆ ನೋಡಿ. ಈ ಥರ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಚಟ್ನಿ ಪುಡಿದು. ನೋಡಿಪ್ಪ, ಹುಣಸೆಹಣ್ಣು ಕ್ಲೀನ್ ಮಾಡಿಟ್ಟಿದ್ದೀನಿ, ಅದನ್ನು ಕೂಡ ಇದರೊಳಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಬೆಚ್ಚಗಾಗುತ್ತೆ ಅದು ಕೂಡ. ತೊಳೆದ್ಬಿಟ್ಟು ಸ್ವಲ್ಪ ಒಣಗಿಸಿ ಇಟ್ಕೊಳ್ಳಿ. ಇದರಲ್ಲೇ ಒಂಚೂರು ಬಿಸಿ ಆಗಲಿ. ಚಟ್ನಿ ಪುಡಿ ಕೆಡಲ್ಲ, ಆಮೇಲೆ ಹಸಿ ಹಸಿ ತೊಳೆದಿದ್ದನ್ನು ಹಂಗೆ ಹಾಕ್ಲಿಕ್ಕಾಗಲ್ಲಲ್ಲಪ್ಪ, ಅದಕ್ಕೋಸ್ಕರ. ನೋಡಿಪ್ಪ, ಇದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸುತ್ತು ಆಡಿಸ್ತೀನಿ ಇದನ್ನು. ನೋಡಿಪ್ಪ, ಮೆಣಸಿನ್ಕಾಯಿ ಮಾತ್ರ ಸ್ವಲ್ಪ ಆಡಿಸ್ಕೊಳ್ಳಿ ಈ ಥರ ಒಂದು ಸುತ್ತು. ನೋಡಿ ಪುಡಿಯಾಗಿದೆ. ಈಗ ಇದನ್ನು ಹಾಕ್ಕೊಳ್ಳಿಪ್ಪ. ಇದನ್ನು ಅಷ್ಟೇ ಬಿಸಿ ಬಾಣಲಿನಲ್ಲಿ ಕೂಡ ಸ್ವಲ್ಪ ಆಡಿಸ್ತಾ ಇರಿ, ಆವಾಗ ಗರಿ ಚೆನ್ನಾಗಾಗತ್ತೆ, ಕೊಬ್ಬರಿ ಎಲ್ಲ ಕೆಂಪಗೆ ಚೆನ್ನಾಗಾಗತ್ತೆ. ಬೆಳ್ಳುಳ್ಳಿನೂ ಹಾಕ್ಕೋತೀನಪ್ಪ ಇದಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿಪ್ಪ, ಗಮ್ಮನ್ನತ್ತೆ ಚಟ್ನಿ ಪುಡಿ. ನೋಡಿ, ಒಂದು ಚಿಟ್ಟಿ ಬೆಲ್ಲ, ಓಕೆನಾ? ಸ್ವಲ್ಪ ಉಪ್ಪು. ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಗ್ರೈಂಡ್ರ್ ಮಾಡ್ತೀನಿ. ನೋಡಿಪ್ಪ, ಈ ಥರ ಆದರೆ ಸಾಕು. ನೀವು ಇನ್ನೂ ಸ್ವಲ್ಪ ರಫ್ ಆಗಬೇಕಂದ್ರೆ ಇನ್ನೊಂದು ಸುತ್ತು ಜಾಸ್ತಿ ಇದು ಮಾಡ್ಕೊಳ್ಳಿ. ನೋಡಿ, ಬೆಳೆ ಬೆಳೆ ಬೇಕಂದರೆ ಇನ್ನು ಸ್ವಲ್ಪ ಮುಂಚೆನೇ ತೆಗೀರಿ, ಓಕೆನಾ? ಇದಕ್ಕೊಂಚೂರು ಒಗ್ಗರಣೆ ಮಾಡ್ಕೊಳ್ಳಿಪ್ಪ. ಏನೂ ಇಲ್ಲ, ಬರೀ ಎಣ್ಣೆ, ಸಾಸಿವೆ. ಬೇಕಂದರೆ ನೀವು ಹಿಂಗೆ ಹಾಕ್ಕೊಳ್ಳಿಪ್ಪ. ಇದಕ್ಕೆ ಹಿಂಗೆ ಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಓಕೆನಾ? ಹಿಂಗು ಆಪ್ಷನ್ನಪ್ಪ, ಹಿಂಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಒಂದು ಚಿಟ್ಟಿ ಅರಿಶಿನ ಮಾತ್ರ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ, ಸಾಸಿವೆ, ಅರಿಶಿನ ಹಾಕಿದ್ದೀನಿ ಇಲ್ಲಿ ಅಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ. ನೋಡಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಪ್ಪ, ತಣ್ಣಗಾಗಿದೆ ಬಾಣಲಿ. ಎಣ್ಣೆ ಇದು ಸಾಸಿವೆ ಹಾಕ್ಕೊಂಡಲ್ಲ, ಎಣ್ಣೆ ಸಾಸಿವೆ ಹಾಕ್ಕೊಂಡಿರೋದು ಅಷ್ಟೇ ತಣ್ಣಗಾಗಿದೆ ಬಾಣಲಿ, ಪೂರ ತಣ್ಣಗಾಗಿದೆ. ಆಮೇಲೆ ನೀವು ಬೇಳೆಗಳು ಹುರ್ಕೊಂಡಾಗನೂ ಅಷ್ಟೇಪ್ಪ, ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಮಿಕ್ಸಿ ಹಾಕ್ಕೋಬೇಕು. ಬೆಳ್ಳುಳ್ಳಿನೂ ಅಷ್ಟೇ ತಣ್ಣಗಾದಮೇಲೆ ಹಾಕ್ಕೋಬೇಕು. ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಎಲ್ಲ ಸ್ವಲ್ಪ ಬೇಳೆಗಳು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಬಿಸಿ ಬಿಸಿನೇ ಇದ್ದಾಗ ಬೆಳ್ಳುಳ್ಳಿ ಹಾಕಬಾರ್ದು. ಬೆಳ್ಳುಳ್ಳಿ ಹಸಿಯಾಗೇ ಇರಬೇಕು, ಗಮ್ಮನ್ನತ್ತಪ್ಪ ಅವಾಗ. ನೋಡಿ, ಇಷ್ಟೊಳ್ಳೆ ಚಟ್ನಿ ಪುಡಿ ಅಂತ. ಕಲರು ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ, ಮತ್ತು ಪೂರ ಹೆಲ್ದಿಯಪ್ಪ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ, ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಘಮ ಅಂತೂ ಸಖತ್ತಾಗಿರುತ್ತೆ ಅಲ್ವಾ? ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಬೇಳೆಗಳೆಲ್ಲ ತಣ್ಣಗೆ ಆದಮೇಲೆ ನೀವು ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಹಾಕ್ಕೊಂಡು ಗ್ರೈಂಡರ್ ಮಾಡಬೇಕು. ಬಿಸಿ ಇರುವಾಗನೇ ಬೆಳ್ಳುಳ್ಳಿ ಎಲ್ಲ ಹಾಕೋಬಾರ್ದಪ್ಪ, ಓಕೆನಾ? ಹಸಿ ಬೆಳ್ಳುಳ್ಳಿ ಗಮನೇ ಇರಬೇಕು ಇದಕ್ಕೆ. ನೋಡಿ, ಸಖತ್ ಟೇಸ್ಟಿಯಾಗಿದೆ, ಹೆಲ್ದಿಯಾಗಿದೆ, ಓಕೆನಾ? ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ ಇದು ಕೂಡ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ ಕೂಡ ಯೂಸ್ ಆಗುತ್ತೆ. Okay, see you.